ಮಲಗಿದ್ದೆ, ಮಲಗಿ ಇವಾಗ ಎದ್ದಿರೋದು 3. Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಅನ್ಕೋತೀನಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ಮಕ್ಕಳೆಲ್ಲ ಸ್ಕೂಲಿಗೆ ಹೋದ್ಮೇಲೆ ನಾನಿಲ್ಲಿ ಅಕ್ಕಿ ನೆನೆಯೋದಕ್ಕೆ ಹಾಕೋದ್ರಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದು ಇಡ್ಲಿಗೆ ಅಂತೇಳಿ, ಅಂದರೆ ನಾನು ಇದೇ ಥರ ಮಾಡೋದು, ಇಡ್ಲಿಗೆ ಅಂತೇಳಿ ಇದೇ ಥರ ನೆನೆಯೋದಕ್ಕೆ ಹಾಕೋದು. ಬಟ್ ಇವತ್ತು ಇನ್ಸ್ಟಾಗ್ರಾಮಲ್ಲಿ ಒಂದು ನೋಡಿದೆ, ಇಡ್ಲಿ ಮಾಡಿರೋದು ತುಂಬಾ ಸಾಫ್ಟಾಗಿತ್ತು, ತುಂಬಾ ಮಲ್ಲಿಗೆ ಇಡ್ಲಿ ಅಂತ ಹೇಳಿದರು ಅವರು, ಅದು ತುಂಬಾ ಸಾಫ್ಟಾಗಿತ್ತು. ಆ ಇಡ್ಲಿ ನೋಡಿನೇ ಆಸೆ ಆಗಿಬಿಡ್ತು. ಸೊ ಅದಕ್ಕೋಸ್ಕರ ಅದನ್ನು ನೋಡಿದ ತಕ್ಷಣವೇ ನಾನಿಲ್ಲಿ ಅಕ್ಕಿನ ನೆನೆಯೋದಕ್ಕೆ ಹಾಕ್ತಾ ಇದ್ದೀನಿ. ನಾನಿಲ್ಲಿ ದೋಸೆ ಅಥವಾ ಇಡ್ಲಿ ಮಾಡೋದಾದರೆ ಅದಕ್ಕೆ ಅನ್ನ ಹಾಕಲ್ಲ. ಬೈ ಚಾನ್ಸ್ ಯಾವತ್ತಾದರೂ ಒಂದೊಂದು ಸಲ ಅವಲಕ್ಕಿ ಇಲ್ಲ ಅಂದರೆ ಮಾತ್ರ ನಾನಿಲ್ಲಿ ಅನ್ನ ಹಾಕ್ಕೋತೀನಿ. ಇಲ್ಲಾಂದರೆ ನಾನು ಅವಲಕ್ಕಿ ಇದೆಯಲ್ವ ಅದನ್ನೇ ಹಾಕ್ಕೊಳ್ಳೋದು. ಆವಾಗ ಏನಾಗುತ್ತೆ ಅಂದರೆ ತುಂಬಾ ಸಾಫ್ಟಾಗಿ ಬರುತ್ತೆ. ಅನ್ನದಲ್ಲಿ ಒಂದೊಂದು ಸಲ ಗಟ್ಟಿನೂ ಆಗುತ್ತೆ, ಒಂದೊಂದು ಸಲ ಸಾಫ್ಟೂ ಆಗುತ್ತೆ, ಒಂದೊಂದು ಸಲ ಒಂದೊಂದು ಟೈಪಲ್ಲಿ ಆಗುತ್ತೆ ಅದು. ಬಟ್ ಅವಲಕ್ಕಿಲಿ ಹಾಕಿದರೆ ಆ ಥರ ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಅವಲಕ್ಕಿನ ಚೆನ್ನಾಗಿ ವಾಶ್ ಮಾಡಿ ಅದನ್ನು ಎಲ್ಲವನ್ನು ನೆನೆಯೋದಕ್ಕೆ ಹಾಕ್ತಾಯಿದ್ದೀನಿ. ರಾತ್ರಿ ಮಲ್ಗೋ ಟೈಮಲ್ಲಿ, ಅಂದರೆ ರಾತ್ರಿ ಒಂದು ಸಾಯಂಕಾಲ ಒಂದು 7-8 ಗಂಟೆ ನಂತರ ಅಕ್ಕಿನ ರುಬ್ಬಿಡೋಣ ಅಂತೇಳಿ, ಆವಾಗ ಬೆಳಿಗ್ಗೆಗೆ ಕರೆಕ್ಟ್ ಆಗುತ್ತಲ್ವ, ಅದಕ್ಕೋಸ್ಕರ. ಹಾಗೆಯೇ ಮನೆ ಕೆಲಸ ಎಲ್ಲ ಇವಾಗ ಆಗಿದೆ. ಇವಾಗ ಸ್ನಾನ ಮಾಡ್ಕೊಂಡು ಬರೋಣ ಅಂತೇಳಿ. ನೋಡಿ, ಈ ನೈಟಿನೂ ನಮ್ಮ ಅಮ್ಮಂದೆ. ನಾನು ಹೇಳಿದ್ನಲ್ಲ, ನಾನು ಹಾಕೋ ಎಲ್ಲ ನೈಟಿನೂ ನಮ್ಮ ಅಮ್ಮಂದೆ. ಅದಕ್ಕೋಸ್ಕರ ನನಗೆ ಕಾಲಿದ್ದು ಕೆಳಗಡೆಗೇ ಇರುತ್ತೆ ನೈಟಿ ಎಲ್ಲನೂ. ಇದೂ ನಮ್ಮ ಅಮ್ಮಂದೆ, ಹಾಗಾಗಿ ತುಂಬಾ ಉದ್ದ ಇರುತ್ತೆ. ರಾತ್ರಿ ಮಲ್ಕೊಳ್ಳುವಾಗ ಹಾಕೋದು ನಾನು, ಬೆಳಿಗ್ಗೆ ಕೆಲಸ ಆಗೋ ತನಕ ಅದರಲ್ಲೇ ಇರ್ತೀನಿ. ನಂತರ ಸ್ನಾನ ಎಲ್ಲ ಆದಮೇಲೆ ಚೇಂಜ್ ಮಾಡ್ಕೋತೀನಿ. ಹಾಗೆಯೇ ಇಲ್ಲಿ ಉದ್ದಿನ ಬೇಳೆ ಇದೆಯಲ್ವ, ಅದು ನಾನು ಇದಕ್ಕೆ ಹಾಕಿದ್ನಲ್ಲ, ದೋಸೆ ಹಾಕಿದ್ನಲ್ಲ, ಆವಾಗ ನೋಡುವಾಗ ಅದರಲ್ಲಿ ಒಂದೊಂದೇ ಹುಳ ಬಂದುಬಿಟ್ಟಿದೆ. ಜಾಸ್ತಿ ಏನು ಬಂದಿಲ್ಲ, ಸ್ವಲ್ಪ ಒಂದು ಬಂದಿದೆ. ಅದಕ್ಕೋಸ್ಕರ ಅದನ್ನೆಲ್ಲ ಕ್ಲೀನ್ ಮಾಡಿ ಇಲ್ಲಿ ಬಿಸಿಲಿಗೆ ಇಟ್ಟಿದ್ದೆ. ಬಿಸಿಲಿಗೆ ಇಟ್ಟಿದ್ರೆ ಅದು ಫುಲ್ಲು ಡ್ರೈ ಆಗುತ್ತಲ್ವ, ಸ್ವಲ್ಪ ಒದ್ದೆ ಇದ್ದರೆ ಅದು ಹುಳ ಬರುತ್ತೆ ಅನಿಸುತ್ತೆ. ಸ್ವಲ್ಪ ಒಂಥರ ಒದ್ದೆ ಒದ್ದೆ ಥರ, ಒದ್ದೆ ಥರ ಅಂದರೆ ಏನೋ ಒಂಥರ ಏನು ಮಾಯಿಶ್ಚರ್ ಆಗಿತ್ತು, ಅದಕ್ಕೆ ಬಿಸಿಲಲ್ಲಿ ಇಟ್ಟಿದ್ದೀನಿ. ಅದರದ್ದು ಹುಳ ಎಲ್ಲ ತೆಗೆದು ಕ್ಲೀನ್ ಮಾಡಿ. ಹಾಗೆಯೇ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆಯಲ್ವ, ಅದೂ ಖಾಲಿ ಆಗಿಬಿಟ್ಟಿತ್ತು. ನನಗೆ ಅದು ಖಾಲಿ ಆದರೆ ಏನೋ ಒಂದು ದೊಡ್ಡ ಕೆಲಸ ಥರ ಆಗೋದು. ನಾನ್ ವೆಜ್ಜಲ್ಲಿ ಅಡುಗೆ ಮಾಡೋಕ್ಕೇ ಹೋಗಲ್ಲ ನಾನು, ಯಾಕೆಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರಲ್ವಲ್ಲ, ಅದು ಮಾಡೋದಕ್ಕೆ ನಿಜವಾಗ್ಲೂ ಹೇಳೋದಾದ್ರೆ ನನಗೆ ಎಲ್ಲ ಕೆಲಸ ಮಾಡ್ತೀನಿ, ನನಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋದಂದರೆ ತುಂಬಾ ಉದಾಸೀನ. ಸೊ ಅದು ಖಾಲಿ ಆಗಿಬಿಟ್ಟಿತ್ತು. ನಿನ್ನೆ ಹೇಗೂ ವೆಜಿಟೇಬಲ್ಸ್ ಎಲ್ಲ ತಗೊಬರುವಾಗ ಅದನ್ನು ತಗೊಬಂದಿದ್ದೆ. ಸೊ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮಾಡಿ ಇಡೋಣ ಅಂತೇಳಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡುವಾಗ ಸ್ವಲ್ಪ ಅದಕ್ಕೆ ಜೀರಿಗೆ ಹಾಕ್ತೀನಿ. ಅದ್ರದ್ದು ಫ್ಲೇವರ್ ಇದೆಯಲ್ವ, ಸ್ಮೆಲ್ಲೆಲ್ಲ ತುಂಬಾ ಚೆನ್ನಾಗಾಗುತ್ತೆ, ಅದಕ್ಕೋಸ್ಕರ. ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ಮಾಡಿಟ್ಟಾದಮೇಲೆ ಊಟ ಮಾಡಿ ಹೋಗಿ ಮಲಗಿದ್ದೆ. ಅಂದರೆ ಬೆಳಿಗ್ಗೆ ಬೇಗ ಎದ್ದೇಳ್ತೀನಲ್ವ, ಹಾಗಾಗಿ ಈ ಟೈಮಲ್ಲಿ ಮಲಗ್ತೀನಿ. ಯಾರಾದರೂ ಇದ್ದರೆ ಮಲಗೋಕ್ಕೆ ಟೈಮ್ ಸಿಗಲ್ಲ, ಬಟ್ ಇವಾಗ ಅದೇ ಯಾರೂ ಇಲ್ವಲ್ಲ ಮನೇಲಿ, ಹಾಗಾಗಿ ಮಲಗಿದ್ದೆ ನಾನು.
ಒಳ್ಳೆ ನಿದ್ದೆ ಆಗಿದೆ ಫ್ರೆಂಡ್ಸ್, ಒಳ್ಳೆ ನಿದ್ದೆ ಮಾಡಿ ಅಂದರೆ ಊಟ ಮಾಡಿ ಮಧ್ಯಾಹ್ನ ಮಲಗಿದ್ದೆ. ಮಲಗಿ ಇವಾಗ ಎದ್ದಿರೋದು 3:45 ಆಯಿತು, 4 ಗಂಟೆ ಆಗ್ತಾ ಬಂತು ಇವಾಗ. ಮಕ್ಕಳು ಸ್ಕೂಲಿಂದ ಬರೋ ಟೈಮ್ ಆಯ್ತು ಇವಾಗ. ಸೊ ಮೊನ್ನೆ ನಾನಿಲ್ಲಿ ಶೀರ್ ಕುರ್ಮ ಮಾಡಿದ್ದೆ ನೋಡಿ, ಇಲ್ಲಿ ಶೀರ್ ಕುರ್ಮ ಮಾಡಿದ್ದೆ. ಅದೇನಾಗಿದೆ ಅಂದರೆ ಮೊನ್ನೆ ಉಪವಾಸ ಇರೋ ದಿವಸ ಕುಡಿಯೋಕ್ಕಾಗಿಲ್ಲ ನನಗೆ. ಆಮೇಲೆ ಏನಾಯ್ತಂದರೆ ನೆಕ್ಸ್ಟ್ ಡೇ ನಾವು ನಾರಿಯಲ್ ಸಲಾತಿ ಹೋಗಿದ್ವಿ, ಆಮೇಲೆ ಉರೂಸಿಗೆ, ಬೀಚ್ ಫೆಸ್ಟಿವಲ್ಗೆ ಈ ಥರ ಎಲ್ಲ ಹೋಗಿದ್ವಲ್ವ, ಹಾಗಾಗಿ ಅದು ಕುಡಿಯೋಕ್ಕೆ ಆಗಿಲ್ಲ ನಮಗೆ, ಹಾಗೇನೇ ಇಟ್ಟಿದ್ದೆ. ಸೊ ಇವಾಗ ಅದನ್ನು ಬಿಸಿ ಮಾಡಿ ಮಕ್ಕಳಿಗೆ ಕೊಡೋಣ ಅಂತೇಳಿ, ಸ್ಕೂಲ್ ಬಿಟ್ಟು ಬಂದ ತಕ್ಷಣ ಸ್ವಲ್ಪ ಕುಡಿತಾರೆ ಅಂತೇಳಿ ಅದಕ್ಕೋಸ್ಕರ. ಹಾಗೆಯೇ ನಿದ್ದೆಯಿಂದ ಸಡನ್ಲಿ ಎಚ್ಚರ ಆಯಿತು, ಡೈರೆಕ್ಟಾಗಿ ಅಮ್ಮನ ಮನೆ ಹೋದೆ. ಯಾಕೆಂದರೆ ಮಕ್ಕಳದ್ದು ಯೂನಿಫಾರ್ಮು ಮದ್ರಸಾ ಬ್ಯಾಗಲ್ಲಿ ಇದೆಯಲ್ವ, ಎಲ್ಲನೂ ಅಮ್ಮನ ಮನೆಯಲ್ಲೇ ಬ್ಯಾಕೆ ಆಗಿಬಿಟ್ಟಿತ್ತು. ಅವರು ಮೊನ್ನೆ ಮದ್ರಸಾ ಬಿಟ್ಟು ಅಮ್ಮನ ಮನೆಗೇ ಹೋಗಿದ್ರು. ಸೊ ಹಾಗಾಗಿ ಅಲ್ಲೇ ಬಿಟ್ಟು ಬಂದಿದ್ರು ಅದನ್ನು. ಅದಕ್ಕೆ ಬೇಗ ಸುಸ್ತಾಗಿ ಬಂದಿರ್ತಾರೆ ಸ್ಕೂಲ್ ಬಿಟ್ಟು, ಅದಕ್ಕೋಸ್ಕರ ನಾನೇ ಹೋಗಿ ತಗೊಬಂದೆ ಅದನ್ನು.
ಹಳೆ ವಿಡಿಯೋದಲ್ಲೆಲ್ಲ ನೀವು ನೋಡಿರ್ಬೋದು, ಕೆಳಗಡೆ ಕೆಲಸ ಆಗ್ತಿದೆಯಲ್ವ, ಹಾಗಾಗಿ ತುಂಬಾ ಶಬ್ದ ಎಲ್ಲ ಬರ್ತಾ ಇದೆ. ಏನು ಮಾಡೋಕ್ಕಾಗಲ್ಲ, ಅದನ್ನು ಫುಲ್ ವಾಲ್ಯೂಮ್ ಕ್ಲೋಸ್ ಮಾಡಬೇಕಷ್ಟೇ. ಅದಕ್ಕೋಸ್ಕರ ನಾನು ಸ್ವಲ್ಪ ಕಮ್ಮಿ ಮಾಡಿನೇ ಹಾಕ್ತಾ ಇರೋದು. ಕೆಳಗಡೆ ಕೆಲಸ ಮಾಡೋರು ಪಾಪ ಅವರು ಅದು ಬಾವಿ ಮಾಡೋದಲ್ವ, ಆವಾಗ ಅವ್ರು ಏನು ಮಾಡ್ತಾರೆ ಅಂದರೆ ಎಳೆಯುವಾಗ ಸ್ಟಾಪ್ ಮಾಡುವಾಗ ಬೊಬ್ಬೆ ಹಾಕ್ತಾರೆ. ಹಾಗೇನಿಲ್ಲಿ ನನ್ನ ಮಗಳೂ ಬಂದಿದ್ದಾಳೆ ನೋಡಿ. ನೀವು ಜಾಸ್ತಿಯಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಇವಳು ಯಾವಾಗ ನೋಡಿದ್ರೂ ಡಾನ್ಸಲ್ಲೇ ಇರ್ತಾಳೆ. ರೋಡಲ್ಲಿ ನಡೆಯುವಾಗ ಡಾನ್ಸ್ ಮಾಡ್ತಾ ಇರೋದು, ಎಲ್ಲಿಂದ ಹೋಗಿ ಬಂದರೆ ಡಾನ್ಸ್ ಮಾಡ್ತಾ ಇರೋದು, ಬರೀ ಡಾನ್ಸಲ್ಲೇ ಇರ್ತಾಳೆ.
ದರ್ಸದಿನಿ ಆರೆಟ್ಟು ಗಿಡ ಬೇಗ ಪೋಲ ಬೇಬಿ.
ನೀವು ಬೇಕಾದರೆ ಇನ್ನೊಂದು ಸಲ ನಂದು ವೀಡಿಯೋದಲ್ಲೆಲ್ಲ ಅವಳನ್ನ ಅಬ್ಸರ್ವ್ ಮಾಡ್ಕೊಂಡು ನೋಡಿ, ಅವಳು ಯಾವಾಗಲೂ ಡಾನ್ಸಲ್ಲೇ ಇರ್ತಾಳೆ.
ಬೇಗ ತಿನ್ನು, ಅದಕ್ಕೆ ಲೇಟ್ ಆತ್ರು.
ಮೇಲ ಬೇಬಿ ನಾ ಬಂತು ತಿನ್ನು ಬೇಕ್ರ ನಾನವ ಹಾಂ ಬಂತದಿಲ್ಲ ಹಂಗಿತ್ತು.
ಹಾಗೆಯೇ ಮೆನ್ಸಸ್ ಆಗುವಾಗ ಹೊಟ್ಟೆ ನೋವಾಗುತ್ತೆ ಅಂತ ಹೇಳಿದ್ರಲ್ವ, ಅದಕ್ಕೆ ರೆಮಿಡಿ ಕೇಳಿದ್ರಲ್ವ. ನಾನಿದು ಬೇರೆ ಎಲ್ಲೂ ನೋಡಿರೋದಲ್ಲ, ನಮ್ಮಮ್ಮ ನಮಗೆ ಮಾಡಿಕೊಡ್ತಾ ಇದ್ದಂತಹ ರೆಮಿಡಿ, ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಇಲ್ಲಿ ಕೊತ್ತಂಬರಿ, ಜೀರಿಗೆ, ಆಮೇಲೆ ಮೆಂತ್ಯ ಕಾಳು ಇದೆಯಲ್ವ, ಅದು ಮೆಂತ್ಯ ಕಾಳು ಜಾಸ್ತಿ ಹಾಕಬೇಡಿ, ಒಂದು 10ರಿಂದ 15 ಕಾಳು ಹಾಕಿ ಅದನ್ನು ಸ್ವಲ್ಪ ಮಿಕ್ಸಿ ಜಾರಲ್ಲಿ ಪುಡಿ ಮಾಡಬೇಕು. ನಾನಿಲ್ಲಿ ಪುಡಿ ಮಾಡಿಲ್ಲ, ಯಾಕೆಂದರೆ ನಮ್ಮಮ್ಮ ಅಮ್ಮ ಮಾಡಿ ಇಟ್ಟಿದ್ದರು. ಸೊ ಅದನ್ನೇ ಇಲ್ಲಿ ನಾನು ತಗೊಬಂದು ತೋರಿಸ್ತಾ ಇದ್ದೀನಿ. ನಾನು ಮೆನ್ಸಸ್ ಆದಾಗ ನನಗೆ ಇವಾಗಿಲ್ಲ, ನನಗೆ ಪೇಯ್ನ್ ಏನಿಲ್ಲ, ಹೊಟ್ಟೆ ನೋವು ಆಗೋದು ಈ ಥರ ಏನಿಲ್ಲ, ಬ್ಲೀಡಿಂಗ್ ಮಾತ್ರ ಜಾಸ್ತಿ ಹೋಗೋದಷ್ಟೇ. ಬಟ್ ಹೊಟ್ಟೆ ನೋವು ಈ ಥರ ಏನೂ ಇಲ್ಲ. ಫಸ್ಟಿಗೆ ಇತ್ತು, ಇವಾಗ ಕಮ್ಮಿ ಆಗಿದೆ, ಮಾಶಾಲ್ಲ ಅಲ್ಹಮ್ದುಲಿಲ್ಲ ಕಮ್ಮಿ ಆಗಿದೆ. ಬಟ್ ನನ್ನ ತಂಗೀರಿಗೆಲ್ಲ ಇದ್ದೇ ಅವರಿಗೆ ಪೇಯ್ನ್ ಇರುತ್ತೆ, ಅದಕ್ಕೋಸ್ಕರ ನಮ್ಮಮ್ಮ ಮಾಡಿ ಇಡ್ತಾರೆ. ಅದನ್ನೇ ಇಲ್ಲಿ ನಾನು ತಗೊಬಂದಿದ್ದೆ ನಿಮಗೆ ತೋರಿಸೋದಕ್ಕೆ ಅಂತೇಳಿ. ಅದನ್ನೇ ಮಿಕ್ಸಿ ಜಾರಲ್ಲಿ ಜಾಸ್ತಿ ನೈಸಾಗಿ ಪುಡಿ ಮಾಡ್ಕೋಬೇಡಿ, ಸ್ವಲ್ಪ ತರಿ ತರಿಯಾಗಿ ಪುಡಿ ಮಾಡ್ಕೊಳ್ಳಿ. ನಂತರ ಒಂದು ಕಪ್, ಒಂದು ಮುಕ್ಕಾಲು ಕಪ್ಪಷ್ಟು ನೀರಿಗೆ ಒಂದು ಸ್ಪೂನಷ್ಟು ಹಾಕಿ ಚೆನ್ನಾಗಿ ಅದನ್ನು ಕುದಿಸಿ, ಚೆನ್ನಾಗಿ ಅಂದರೆ ಒಂದು 2 ನಿಮಿಷ ಆದರೂ ಚೆನ್ನಾಗಿ ಕುದೀಲಿ ಅದು, ಅದರದ್ದು ಫ್ಲೇವರ್ ಇದೆಲ್ಲ ಇದೆಯಲ್ವ, ಅದೆಲ್ಲ ಅದಕ್ಕೇ ಹೋಗಬೇಕು. ನಂತರ ಅದನ್ನು ಕುಡಿದ್ರಾಯ್ತು. ಬೇಕಂದರೆ ಒಂದು ಸ್ವಲ್ಪ ಬೇಕಂದರೆ ಸಕ್ಕರೆ ಹಾಕ್ಕೊಳ್ಳಿ, ಸಪ್ಪೆ ಅನಿಸೋದಾದರೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಕುಡಿಬೋದು. ಇದರಿಂದ ನಮಗೆ ಪೇಯ್ನ್ ಕಮ್ಮಿ ಆಗ್ತಾಯಿತ್ತು. ನಾವು ಅಂದರೆ ನನ್ನ ತಂಗಿರೆಲ್ಲ ಕುಡಿತಾರಲ್ವ, ಅವರು ಅದು ಸ್ವಲ್ಪ ಕುಡಿದ್ರೇ ಸ್ವಲ್ಪ ರಿಲ್ಯಾಕ್ಸ್ ಫೀಲ್ ಆಗೋದು ಅವರಿಗೆ. ಸೊ ಅದನ್ನು ನಾನು ನಿಮಗೆ ಇಲ್ಲಿ ಶೇರ್ ಮಾಡಿರೋದು. ನೀವೂ ಒಂದ್ಸಲ ಟ್ರೈ ಮಾಡ್ಕೊಂಡು ನೋಡಿ, ನಿಮಗೂ ಕಮ್ಮಿ ಆದರೆ ನೀವು ಇದನ್ನೇ ಕಂಟಿನ್ಯೂ ಮಾಡ್ಬೋದು. ನಮ್ಮನೇಲಿ ಎಲ್ಲರೂ ಇದನ್ನೇ ಯೂಸ್ ಮಾಡೋದು ಹೊಟ್ಟೆ ನೋವಿಗೆ. ಸ್ವಲ್ಪ ಸಕ್ಕರೆ ಹಾಕಿ, ಸ್ವಲ್ಪ ಕಹಿ ಅನಿಸ್ಬೋದು, ಯಾಕಂದರೆ ಇದರಲ್ಲಿ ನಾವು ಮೆಂತ್ಯ ಕಾಳು ಹಾಕ್ತೀವಲ್ವ, ಹಾಗಾಗಿ ಸ್ವಲ್ಪ ಕಹಿ ಇರುತ್ತೆ. ಬಟ್ ತುಂಬಾ ಒಳ್ಳೆಯದು ಅಂತಾರೆ. ಬ್ಲೀಡಿಂಗ್ ಇದದು ರಕ್ತ ಎಲ್ಲ ಜಾಸ್ತಿಯಾಗಿ ಹೋಗದೇ ಇದ್ದರೆ ಆವಾಗೆಲ್ಲ ಪೇಯ್ನ್ ಆಗುತ್ತೆ ಅಂತ ಹೇಳ್ತಾರಲ್ವ, ಇದೆಲ್ಲ ಕುಡಿದ್ರೆ, ಇದು ಕುಡಿದ್ರೆ ಚೆನ್ನಾಗಿ ಬ್ಲೀಡಿಂಗು ಆಗುತ್ತೆ, ಆಮೇಲೆ ಏನು ಸ್ವಲ್ಪ ಪೇಯ್ನೂ ಕಮ್ಮಿ ಆಗುತ್ತೆ ಅಂತೇಳಿ ನಮ್ಮಮ್ಮ ಮಾಡಿಕೊಡೋದು ನಮಗೆ. ಸೊ ಅದನ್ನು ನಿಮಗೆ ಶೇರ್ ಮಾಡಿದ್ದೀನಿ, ಟ್ರೈ ಮಾಡ್ಕೊಂಡು ನೋಡಿ ನಿಮಗೂ ಆಗುತ್ತೋ ಇಲ್ವೋ ಅಂತೇಳಿ ಆ ಥರ. ಬಟ್ ನಮ್ಮನೇಲಿ ಎಲ್ಲರೂ ಇದೇ ಯೂಸ್ ಮಾಡೋದು. ಹಾಗೆಯೇ ಇಲ್ಲಿ ಪಾಲಕ್ ತೊಗೊಬಂದಿದ್ದೆ ನಿನ್ನೆ, ಅದನ್ನು ಇಲ್ಲಿ ನಾನು ಬಿಸಿನೀರಿಗೆ ಹಾಕಿ ತೆಗಿತಾ ಇದ್ದೀನಿ, ಚಪಾತಿಗೆ ಹಾಕ್ಕೊಳ್ಳೋಣ ಅಂತೇಳಿ. ಅದು ಸ್ವಲ್ಪ ತಣ್ಣಗಾಗೋದಕ್ಕೆ ಇಟ್ಟಿದ್ದೀನಿ. ಅದು ತಣ್ಣಗಾದ ನಂತರ ಅದನ್ನು ಚಪಾತಿ ಹಿಟ್ಟಿಗೆ ಹಾಕಿ ಕಲಸೋಣ ಅಂತೇಳಿ. ಹಾಗೆಯೇ ಹಸಿ ಬಟಾಣಿ ಇದೆಯಲ್ವ, ಅದನ್ನು ತಗೊಬಂದಿದ್ದೆ. ಇದು ಇಲ್ಲೂ ನಾನೊಂದು ಹಸಿ ಎಲ್ಲ ವೆಜಿಟೇಬಲ್ಸ್ ಹಾಕಿ ಒಂದು ಒಳ್ಳೆ ಟೇಸ್ಟಿಯಾಗಿರುವಂತಹ ಪಲ್ಯ ಥರನೂ ಹೇಳ್ಬೋದು, ಮಸಾಲನೂ ಹೇಳ್ಬೋದು, ಆ ಥರ ನಾನಿಲ್ಲಿ ರೆಸಿಪಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಟೊಮೆಟೊ ಹಣ್ಣು, ಸ್ವಲ್ಪ ಕಾಯಿ, ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಆಮೇಲೆ ಒಂದೆರಡು ಪೀಸ್ ಚಕ್ಕೆ, ಒಂದು ಎರಡು ಲವಂಗ, ಚಿಕ್ಕದು ಪೀಸ್ ಚಕ್ಕೆ ಹಾಕಿದರೆ ಸಾಕು. ಅದನ್ನು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಅಂದರೆ ನೈಸಾಗಿ ಪೇಸ್ಟ್ ಮಾಡ್ಕೋಬೇಡಿ, ಸ್ವಲ್ಪ ತರಿ ತರಿಯಾಗಿಯೇ ಪೇಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ನಾನು ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ಆಲೂಗಡ್ಡೆ, ಬೀನ್ಸ್, ಹಸಿ ಬಟಾಣಿ, ಕ್ಯಾರೆಟ್.
ಇದನ್ನೆಲ್ಲ ಚೆನ್ನಾಗಿ ಸ್ಮಾಲ್ ಸ್ಮಾಲಾಗಿ ಕಟ್ ಮಾಡಿ ಅದನ್ನು ವಾಶ್ ಮಾಡಿ ಇಟ್ಟಿದ್ದೀನಿ. ನಾನಿಲ್ಲಿ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ. ಇವಾಗಿಲ್ಲಿ ಒಂದು ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಅಂದರೆ ಜಾಸ್ತಿ ಏನೇ ಫ್ರೈ ಆಗೋದೇನು ಬೇಡ, ಸ್ವಲ್ಪ ಸಾಫ್ಟ್ ಆದರೆ ಸಾಕು. ನಂತರ ಇದಕ್ಕೆ ನಾವಿಲ್ಲಿ ರುಬ್ಬಿಟ್ಟಿರುವಂತಹ ಮಸಾಲೆ ಇದೆಯಲ್ವ, ಅದನ್ನು ಹಾಕಿ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಆಮೇಲೆ ಸ್ವಲ್ಪ ಖಾರದ ಪುಡಿ. ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟನ್ನು ಹಾಕೋಬೋದು. ನಾನಿಲ್ಲಿ ಸ್ವಲ್ಪ ಹಾಕಿರೋದು. ಆಮೇಲೆ ಹಸಿರು ಮೆಣಸಿನ್ಕಾಯಿನೂ ಹಾಕೋದಕ್ಕಿದೆ, ಅದಕ್ಕೋಸ್ಕರ. ನಂತರ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ನೋಡಿ, ಚೆನ್ನಾಗಿ ಕುದೀತಾ ಇದೆ ಇದು. ಇವಾಗ ಇದಕ್ಕೆ ನಾವು ರೆಡಿ ಮಾಡಿಟ್ಟಿರುವಂತಹ ವೆಜಿಟೇಬಲ್ಸ್ ಇದೆಯಲ್ವಾ, ಅಂದರೆ ವಾಶ್ ಮಾಡಿಟ್ಟಿರುವಂತಹ ವೆಜಿಟೇಬಲ್ಸ್ ಎಲ್ಲ ಇದೆಯಲ್ವ, ಅದನ್ನು ಹಾಕಿ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಇಲ್ಲಿ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು, ಆಮೇಲೆ ಸಬ್ಸಿಗೆ ಸೊಪ್ಪಿದೆಯಲ್ವ, ಅದನ್ನು ಹಾಕೋತಾ ಇದ್ದೀನಿ. ಇದಕ್ಕೆ ನಾವು ಮೆಂತ್ಯ ಸೊಪ್ಪನ್ನು ಹಾಕೋಬೋದು, ಆಮೇಲೆ ನಿಮ್ಗೆ ಯಾವ ಥರದ ಸೊಪ್ಪು ಬೇಕೋ ಅದನ್ನು ಹಾಕೋಬೋದು ಇಲ್ಲಿ. ಹಾಗೇನಿಲ್ಲಿ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಾನಿಲ್ಲಿ ಒಂದು 3 ಹಸಿರು ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಇದರಿಂದ ಏನಾಗುತ್ತೆ ಅಂದರೆ ಫ್ಲೇವರ್ ಇದೆಯಲ್ಲ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಬರುತ್ತೆ ಹಸಿರು ಮೆಣಸಿನ್ಕಾಯ್ದು. ಅದಕ್ಕೋಸ್ಕರ ನಾನಿಲ್ಲಿ ಹಾಕೋತಾ ಇದ್ದೀನಿ. ಆಮೇಲೆ ಇಲ್ಲಿ ನಾನು ಸ್ವಲ್ಪ ನೀರನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಬೇಯೋದಕ್ಕೆ ಇಟ್ಬಿಡ್ತೀನಿ. ತುಂಬಾ ಚೆನ್ನಾಗಾಗುತ್ತೆ ಚಪಾತಿ ಜೊತೆಗೆ, ತುಂಬಾ ಒಳ್ಳೆ ಟೇಸ್ಟ್ ಇದರದ್ದು. ಆ ಸಬ್ಸಿಗೆ ಸೊಪ್ಪು ಹಾಕಿರ್ತೀವಲ್ವ, ಅದರದ್ದು ತುಂಬಾ ಒಳ್ಳೆ ಫ್ಲೇವರೂ ಬರುತ್ತೆ, ಟೇಸ್ಟು ಇರುತ್ತೆ, ತುಂಬಾ ಚೆನ್ನಾಗಾಗುತ್ತೆ ಚಪಾತಿಗೆ. ಸೊ ಇವಾಗ ನಾನಿಲ್ಲಿ ಚಪಾತಿಗೆ ಹಿಟ್ಟು ಕಲಸಿ ಇಡ್ತಾ ಇದ್ದೀನಿ. ಪಾಲಕ್ ಚಪಾತಿ ಮಾಡ್ತಾ ಇದ್ದೀನಿ ಇಲ್ಲಿ ನಾನು. ಹಾಗೆಯೇ ಈ ಅಡುಗೆ ಎಲ್ಲ ಮಾಡ್ತಾ ಇರುವಾಗ ಸ್ವಲ್ಪ ಪಾತ್ರೆ ಎಲ್ಲ ಆಗಿಬಿಟ್ಟಿತ್ತು, ಅದನ್ನೆಲ್ಲ ಇವಾಗ ಕ್ಲೀನ್ ಮಾಡಿ ಇಡ್ತಾ ಇದ್ದೀನಿ. ನಮಾಜು ಮಾಡಿಲ್ಲ ಸಂಜೆದು ನಾನು, ಮೊದಲು ಅಡುಗೆ ಮಾಡಿ ಇಟ್ಬಿಡೋಣ, ನಂತರ ಒಂದು 5:30 ಆಗುವಾಗ ನಮಾಜಿಗೆ ಹೋಗೋಣ ಅಂತೇಳಿ. ಇದಿಲ್ಲಿ ಬೇಯ್ತಾ ಇದೆ. ನಾನು ಸ್ವಲ್ಪ ಗ್ಯಾಸ್ ಫ್ಲೇಮ್ನ ಸ್ಲೋ ಮಾಡಿನೇ ಇಟ್ಟಿದ್ದೀನಿ. ನನಗೆ ಬಾಳೆ ಎಲೆ ಬೇಕಿತ್ತು, ಅದೇ ಹೇಳಿದ್ನಲ್ಲ ನಾನು ಇನ್ಸ್ಟಾಗ್ರಾಮಲ್ಲಿ ಇಡ್ಲಿ ಮಾಡೋದು ನೋಡಿದ್ದೆ ಅಂತೇಳಿ. ಅದೊಂದು ಪ್ಲೇಟಿಗೆ ಹಾಕಿ ಬಾಳೆದು ಎಲೆ ಇದೆಯಲ್ವ ಅದರಲ್ಲಿ ಹಾಕ್ತಾ ಇರೋದು. ಸೊ ಅದಕ್ಕೋಸ್ಕರ ನನಗೆ ಬಾಳೆ ಎಲೆ ಬೇಕಿತ್ತು, ಅಲ್ಲಿ ಹೋಗಿ ತಗೊಬರಬೇಕು. ಬಟ್ ಏನಂದರೆ ಅಲ್ಲಿ ಹಾವು ಹೋಗಿತ್ತು ಮೊನ್ನೆ, ಅದಕ್ಕೋಸ್ಕರ ಭಯ ಆಗ್ತಾಯಿತ್ತು. ಹಸ್ಬೆಂಡ್ ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದರು, ಅದಕ್ಕೆ ಹೋಗಿ ನಾನೇ ಹೇಗಾದರೂ ಮಾಡಿ ತಗೊಬಂದು ಇಲ್ಲಿ ಕಟ್ ಮಾಡಿ ಎಲ್ಲ ಇಟ್ಟಿದ್ದೀನಿ.
ಸೊ ಇವಾಗ ಇದು ರೆಡಿ ಆಗಿದೆ. ಈ ಪಲ್ಯ ತುಂಬಾ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಇದು ನಿಮಗೆ ಸಬ್ಸಿಗೆ ಸೊಪ್ಪು ಸಿಕ್ಕಿಲ್ಲ ಅಂದರೆ ಪರವಾಗಿಲ್ಲ, ಕೊತ್ತಂಬರಿ ಸೊಪ್ಪನ್ನೇ ಹಾಕಿ ತುಂಬಾ ಚೆನ್ನಾಗಾಗುತ್ತೆ. ಬಾಕಿ ವೆಜಿಟೇಬಲ್ಸ್ ಎಲ್ಲ ಸಿಗುತ್ತಲ್ವ, ತುಂಬಾ ಚೆನ್ನಾಗಾಗುತ್ತೆ. ಚಪಾತಿ ಜೊತೆಗೆ ಒಳ್ಳೆಯ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಹಾಗೆಯೇ ಇಲ್ಲಿ ಹಸ್ಬೆಂಡ್ ಬರುವಾಗ ಐಸ್ ಕ್ರೀಮ್ ತಗೊಬಂದಿದ್ರು. ನಾನು ಅದೇ ಶೀರ್ಕುರ್ಮ ಇತ್ತಲ್ವ, ಅದಕ್ಕೇ ಇಲ್ಲಿ ಐಸ್ ಕ್ರೀಮ್ ಹಾಕಿ ಇಲ್ಲಿ ತಿಂತಾ ಇದ್ದೀನಿ. ಒಂದೊಂದು ಏನು ವಿಯರ್ಡ್ ಥರದ ಏನು ಆಸೆ ಬರುತ್ತೆ ಅಲ್ಲಿ. ನನಗೆ ಇಷ್ಟ, ನನಗೆ ಈ ಶೀರ್ಕುರ್ಮ ಇದೆಯಲ್ವ, ಅದಕ್ಕೆ ಐಸ್ ಕ್ರೀಮ್ ಹಾಕಿ ತಿನ್ನೋದಕ್ಕೆ, ಆಮೇಲೆ ಅದ್ರ ಜೊತೆಗೆ ಗುಲಾಬ್ ಜಾಮೂನ್ ತಿನ್ನೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ತಿಂತಾನೂ ಇದ್ದೆ. ನಂತರ ನೈಟ್ ವಿಡಿಯೋ ಮಾಡ್ತಾ ಇರೋದು ಇದು. ಇಲ್ಲಿ ಚಪಾತಿ ಮಾಡ್ತಾ ಇದ್ದೀನಿ ನಾನು. ತುಂಬಾ ಚೆನ್ನಾಗಾಗಿತ್ತು, ಸಾಫ್ಟಾಗಿ ಬಂದಿತ್ತು ಚಪಾತಿ. ಪಾಲಕ್ ಚಪಾತಿ ಜೊತೆಗೆ ಈ ಪಲ್ಯ ತುಂಬಾ ಟೇಸ್ಟಿ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಯಾರಾದರೂ ಹೊಸದಾಗಿ ನಮ್ಮ ವಿಡಿಯೋನ ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಇದೆಯಲ್ವ, ಅದನ್ನೂ ಪ್ರೆಸ್ ಮಾಡಿ. ಹಾಗೆಯೇ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಅಟ್ಲೀಸ್ಟ್ ಕಮೆಂಟಲ್ಲಿ ಒಂದು ಹಾರ್ಟನ್ನಾದರೂ ಸೆಂಡ್ ಮಾಡಿ, ಒಂದು ಲೈಕ್ ಕೊಡೋದನ್ನಂತೂ ಮರೆಯೋದೇ ಬೇಡ. Thank you for watching.